ಮಿಷಿನ್ನ ಹೇಗೆ ಸರಿಯಾಗಿ ಬಳಸ್ತಾ ಇದ್ದರೆ ಅದು ತುಕ್ಕಿಡಿಯತ್ತೋ, ನಮ್ಮ ದೇಹನ ಸರಿಯಾಗಿ ಬಳಸದೇ ಇದ್ದರೆ ನಮ್ಮ ದೇಹನೂ ತುಕ್ಕಿಡಿಯತ್ತೆ. ಹಾಗಾಗಿ ದೇಹ ಕೆಲಸ ಮಾಡದೇ ಇರೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಕರ್ಮ ಮಾರ್ಗ ಎಲ್ಲರೂ ಮಾಡಲೇಬೇಕಾಗಿದೆ, ಹಾಗಾಗಿ ಮಾಡ್ತಾರೆ. ಆದರೆ ಜ್ಞಾನ ಮಾರ್ಗ ಜ್ಞಾನಿಗಳು, ಆ ಶಕ್ತಿ ಇರೋರು ಮಾತ್ರ ತಗೊಳಕ್ಕೆ ಸಾಧ್ಯ, ರೆಡಿ ಇರೋರು ಮಾತ್ರ ತಗೊಳಕ್ಕೆ ಸಾಧ್ಯ. ಹಾಗಾಗಿ ಒಂದು ಮಾತು ಹೇಳಿದ್ರು, ನೀವು ಬಂದಾಗ ನಿಮ್ಮ ಸ್ಲಿಪ್ಪರ್ಗಳನ್ನು ಎಷ್ಟು ಶಿಸ್ತಿಂದ ಬಿಡ್ತೀರೋ ಅಲ್ಲೇ ಗೊತ್ತಾಗುತ್ತೆ ನೀವು ಎಷ್ಟು ಶಿಸ್ತಾಗಿದ್ದೀರಾ ಅಂತ ಅಂತ ಒಂದು ಮಾತು ಹೇಳಿದ್ರು. ಅವತ್ತಿಂದ ಮೇ ಬಿ ಹದಿನೈದು ವರ್ಷ ಆಗಿದೆ, ಇವತ್ತಿನವರೆಗೂ ನನ್ನ ಸ್ಲಿಪ್ಪರ್ನ ನಾನು ಎಂಥ ರಶ್ ಇರೋ ಜಾಗಕ್ಕೆ ಹೋದ್ರೂ ಅದನ್ನು ನಾನು ಕರೆಕ್ಟಾಗಿ ಬಿಟ್ಟು ಬರ್ತೀನಿ. ಆ್ಯಂಡ್ ನನಗೇನಾದರೂ ಸಮಯ ಇದೆ ಇನ್ನು ಅಂತ ಅಂದರೆ ಯಾರದೇ ಸ್ಲಿಪ್ಪರ್ ಆಗಿರಲಿ ನಾನು ಜೋಡಿಸ್ಬಿಟ್ಟು ಬರ್ತೀನಿ. ಅಂದರೆ ಎಲ್ಲ ಲೈನಾಗಿ ಜೋಡಿಸ್ಬಿಟ್ಟು ಬರ್ತೀನಿ. ತುಂಬ ಜನ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ, ನನ್ನ ಜೊತೆ ಕೆಲವು ಕ್ಯಾಂಪ್ಗಳೆಲ್ಲ ಅಟೆಂಡ್ ಮಾಡಿರೋರಿಗೆ ಗೊತ್ತಿದೆ, ಎಲ್ಲೆಲ್ಲೋ ಬಿದ್ದಿರುತ್ತೆ ಸ್ಲಿಪ್ಪರ್ಸ್ ಎಲ್ಲ ತಂದು ನಾನು ಜೋಡಿಸ್ತೀನಿ. ಇದನ್ನೇ ಕರ್ಮಯೋಗ, I mean ಇವೆಲ್ಲ ಕರ್ಮಯೋಗಗಳು. ಯಾಕೆ ನಾವು ಕೆಲಸ ಮಾಡಬೇಕು, ಯಾಕೆ ನಾವು ರೆಸ್ಪಾನ್ಸಿಬಿಲಿಟಿ ತೊಗೋಬೇಕು, ಆ ಜಾಗ ನಂದು, ಆ ಕೆಲಸ ನಂದು, ಇದು. ನಮಸ್ತೆ. ಜಗದೀಶ ಶರ್ಮಾ ಸಂಪಾ ಸರ್ ಬರೆದಿರುವಂತಹ ಪುಸ್ತಕ ಭಗವದ್ಗೀತೆ ನಿಮಗೆ ಬೇಕಾಗಿದ್ದು ಭಗವದ್ಗೀತೆಯಲ್ಲಿದೆ. ಬನ್ನಿ ನಮ್ಮ ಮುಂದಿನ ಚಾಪ್ಟರ್, ತುಂಬ ಒಳ್ಳೆ ಚಾಪ್ಟರ್ ಇದು, ನಾನು ಜಾಸ್ತಿ ಬಳಸ್ತಾ ಇರ್ತೀನಿ ಇದನ್ನು. ಅದ್ಯಾವುದು ಅಂದರೆ ಕರ್ಮಯೋಗ. ಶ್ರೀಕೃಷ್ಣ ಪರಮಾತ್ಮ ಹೇಳಿರೋದು, ಆಧ್ಯಾತ್ಮದ ಸಿದ್ಧಿಗೆ ನಾನು ಎರಡು ಮಾರ್ಗ ತೋರಿದ್ದೇನೆ, ಒಂದು ಜ್ಞಾನ ಮಾರ್ಗ, ಇನ್ನೊಂದು ಕರ್ಮ ಮಾರ್ಗ. ಓಕೆ, ಜ್ಞಾನ ಮಾರ್ಗ ಜ್ಞಾನಿಗೆ ಮಾತ್ರ ಆಗತ್ತೆ, ಕರ್ಮಯೋಗಿ ಕರ್ಮ ಮಾರ್ಗವನ್ನು ಸೆಲೆಕ್ಟ್ ಮಾಡ್ತಾರೆ. ಯಾಕಂದರೆ ಜ್ಞಾನ ಮಾರ್ಗ ಸುಲಭವಲ್ಲ, ಎಲ್ಲರಿಂದ ಮಾಡೋಕ್ಕೆ ಸಾಧ್ಯವಿಲ್ಲ. ಕರ್ಮ ಮಾರ್ಗ ಮಾಡದೇ ಇದ್ದರೆ ಬೇರೆ ದಾರಿನೇ ಇಲ್ಲ, ಮಾಡಲೇಬೇಕಾಗತ್ತೆ. ಯಾಕೆ ಅಂದರೆ ಫಾರ್ ಎಕ್ಸಾಂಪಲ್ ದೇಹ, ನಿಮಗೆ ಎಕ್ಸಾಂಪಲ್ ಕೊಡೋದಾದರೆ, ಈಗ ನೀವು ನಿಮ್ಮ ಕೈನ, ನೀವು ವಿಡಿಯೋ ನೋಡ್ತಾ ಇದ್ದರೆ ಫ್ರೀಯಾಗಿ ಕೂತಿದ್ರೆ ಇದನ್ನು ಪ್ರಾಕ್ಟೀಸ್ ಮಾಡಿ. ನಿಮ್ಮ ಕೈನ ಸುಮ್ಮನೆ ಮೇಲೆ ಎತ್ಕೊಂಡು ಹಿಂಗೇ ಇಟ್ಕೊಳ್ಳಿ, ಏನೂ ಅಲ್ಲಾಡಿಸ್ಬೇಡಿ, ಹಿಂಗೇ ಇಟ್ಕೊಳ್ಳಿ. ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಮಾಡಿ. ಅಷ್ಟು ಆದಮೇಲೆ ಕೈಯೆಲ್ಲ ನೋವು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಆಯಿತಾ? ಬ್ಲಡ್ ಸರ್ಕ್ಯುಲೇಷನ್ ಸ್ಟಾಪ್ ಆಗೋಕ್ಕೆ, ನೀವು ಹಿಂಗೇ ಇಟ್ಕೊಂಡ್ಬಿಟ್ರೆ ಬ್ಲಡ್ ಸರ್ಕ್ಯುಲೇಷನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ದೇಹ ಅದರ ಸ್ವಾಧೀನ ಕಳ್ಕೊಳ್ತಾ ಬಂದುಬಿಡುತ್ತೆ, ಫುಲ್ ಕಳ್ಕೊಂಡ್ಬಂದ್ಬಿಡುತ್ತೆ, ಶಕ್ತಿ ಇರಲ್ಲ, ನೀವು ಎತ್ತಕ್ಕಾಗಲ್ಲ ಏನನ್ನು. ಅದರರ್ಥ ನಮ್ಮ ದೇಹನ ಸರಿಯಾಗಿ ನಾವು ಕೆಲಸ ಮಾಡಿಸ್ಲಿಲ್ಲ ಅಂದರೆ ದೇಹಕ್ಕೆ ಅದು ಹಾಳಾಗತ್ತೆ. ಮಿಷಿನ್ನ ಹೇಗೆ ಸರಿಯಾಗಿ ಬಳಸ್ತಾ ಇದ್ದರೆ ಅದು ತುಕ್ಕಿಡಿಯತ್ತೋ, ನಮ್ಮ ದೇಹನ ಸರಿಯಾಗಿ ಬಳಸದೇ ಇದ್ದರೆ ನಮ್ಮ ದೇಹನೂ ತುಕ್ಕಿಡಿಯತ್ತೆ. ಹಾಗಾಗಿ ದೇಹ ಕೆಲಸ ಮಾಡದೇ ಇರೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಕರ್ಮ ಮಾರ್ಗ ಎಲ್ಲರೂ ಮಾಡಲೇಬೇಕಾಗಿದೆ, ಹಾಗಾಗಿ ಮಾಡ್ತಾರೆ. ಆದರೆ ಜ್ಞಾನ ಮಾರ್ಗ ಜ್ಞಾನಿಗಳು, ಆ ಶಕ್ತಿ ಇರೋರು ಮಾತ್ರ ತಗೊಳಕ್ಕೆ ಸಾಧ್ಯ, ರೆಡಿ ಇರೋರು ಮಾತ್ರ ತಗೊಳಕ್ಕೆ ಸಾಧ್ಯ. ಹಾಗಾಗಿ ಕರ್ಮ ಮಾರ್ಗ ಎಲ್ಲರೂ ಮಾಡ್ಬೋದಾಗಿರೋದ್ರಿಂದ ಇದನ್ನು ಮಾಡಿ ನಿಮ್ಮ ಜೀವನದ ಸಾಧನೆಗೆ, ಆಧ್ಯಾತ್ಮದ ಒಂದು ಸಿದ್ಧಿಗೆ ಅಂತ ಹೇಳ್ತಾ ಇದ್ದಾರೆ. ಜ್ಞಾನಯೋಗ ಮತ್ತು ಕರ್ಮಯೋಗ ಎರಡರ ಗುರಿ ಒಂದೇ. ಅದರಲ್ಲಿ ಕರ್ಮಯೋಗ ಯಾಕೆ ಎಲ್ರಿಗೂ ಆಗುತ್ತೆ ಅಂದರೆ, ಕರ್ಮ ಮಾಡೋನು, ಆಯಿತಾ, ನಾವು ಕರ್ಮಯೋಗದ ಬಗ್ಗೆ ಇವತ್ತು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ. ಕರ್ಮ ಮಾಡೋರು ಯಾರನ್ನೂ ದ್ವೇಷಿಸಲ್ಲ, ಯಾರನ್ನೂ ಬಯಸಲ್ಲ, ಯಾರನ್ನೂ ಏನು ಯಾವುದ್ರಲ್ಲೂ ಕನ್ಫ್ಯೂಷನ್ ಇರಲ್ಲ. ಅವನಿಗೆ ಕೆಟ್ಟದ್ದು ಯೋಚನೆನೂ ಮಾಡಲ್ಲ. ಕಂಡ್ರೂ ಕಾಣದೇ ಇರೋ ಥರ ಇರ್ತಾನೆ, ಕೇಳಿಸಿದ್ರು ಕೇಳದೇ ಇರೋ ಥರ ಇರ್ತಾನೆ, ಮುಟ್ಟಿದ್ರೂ ಮುಟ್ಟಲಾರ, ಆಗ್ರಹಣಿಸಿದ್ರೂ ಆಗ್ರಹಣಿಸಲಾರ, ಉಂಡ್ರೂ ಉಣ್ಣಲಾರ, ನಡೆದರೂ ನಡೆಯಲಾರ, ನಿದ್ರಿಸಿದರೂ ನಿದ್ರಿಸಲಾರ, ಉಸಿರಾಡಿದರೂ ಉಸಿರಾಡಲಾರ, ಮಾತನಾಡಿದರೂ ಮಾತನಾಡಲಾರ, ಪಡೆದರೂ ಪಡೆಯಲಾರ, ಬಿಟ್ಟರೂ ಬಿಡಲಾರ ಬಿಡಲಾರ, ಇವೇ ಇಕ್ಕಿದ್ದರೂ ಇಕ್ಕಿರಲಾರ. ಆಯಾ ಆಯಾ ಇಂದ್ರಿಯ ಅದರದರ ವಿಷಯಗಳನ್ನು ಮುಟ್ಟಿದೆ ಎಂದಷ್ಟೇ ಅವನ ಭಾವ. ಹೆಂಗಿದೆ ನೋಡಿ. ಇಲ್ಲಿ ತಾನೇನೂ ಮಾಡಿಲ್ಲ ಎಂಬುದು ಅವನಿಗೆ ಗೊತ್ತಿರುತ್ತೆ. ಅವನು ನೀರಿನಲ್ಲಿಯೇ ಕಮಲ ಕಮಲ ಇದ್ದಂತೆ, ನೀರಿನಲ್ಲೇ ಮುಳುಗಿದರೂ ಅದು ನೀರನ್ನು ಅಂಟಿಕೊಳ್ಳದಂತೆ ಇರುತ್ತೆ. ಮನಸ್ಸಿನ ನಿಯಂತ್ರಣವಿಟ್ಟು ಹೊರಗಿನ ಕರ್ಮ ಮಾಡಿದರೆ ಅದೇ ಕರ್ಮಯೋಗ, ಅದೇ ಪ್ರಶಸ್ತ. ಇದರಲ್ಲಿ ಯಾವುದರ ಮೇಲೂ ಅಂಟಿಕೊಂಡಿರುವುದಿಲ್ಲ. ಹಾಗಾಗಿ ನೀವು ಕರ್ಮ ಮಾಡಿ, ನಿನ್ನ ಕರ್ತವ್ಯ ಯಾವುದೋ ಅದನ್ನು ಮಾಡು. ನೀನು ಕ್ಷತ್ರಿಯ, ಅರ್ಜುನಂಗೆ ಹೇಳ್ತಾ ಇರೋದು, ನಿನ್ನ ಕರ್ತವ್ಯ ಏನು ಅದನ್ನು ಮಾಡು. ನೀನು ಕ್ಷತ್ರಿಯ, ನಿನ್ನ ಕೆಲಸ ಯುದ್ಧ ಮಾಡೋದು, ಯುದ್ಧ ಮಾಡು. ಹಾಗೆ ಅವರವರ ಕೆಲಸವನ್ನು ಅವರವರೇ ಮಾಡಬೇಕು. ತಂದೆ ತಾಯಿ ಮಾಡಬೇಕಾಗಿರೋ ಕೆಲಸ ತಂದೆ ತಾಯಿ, ಮಕ್ಕಳು ಮಾಡಬೇಕಾಗಿರೋ ಕೆಲಸ ಮಕ್ಕಳು, ಆರಕ್ಷಕರು ಮಾಡಬೇಕಾಗಿರೋ ಕೆಲಸ ಆರಕ್ಷಕರು ಅಂದರೆ ಪೊಲೀಸ್, ನ್ಯಾಯಾಧೀಶರು ಮಾಡಬೇಕಾಗಿರೋದು ಅವರು, ಟೀಚರ್ಸ್ ಮಾಡಬೇಕಾಗಿರೋ ಕೆಲಸ ಟೀಚರ್ಸು, ವಿದ್ಯಾರ್ಥಿಗಳು ಮಾಡಬೇಕಾಗಿರೋ ಕೆಲಸ ವಿದ್ಯಾರ್ಥಿ. ಹೀಗೆ ಎಲ್ಲರೂ ಅವ್ರವ್ರ ಕೆಲಸನ ಅವರವರು ಕರೆಕ್ಟಾಗಿ ಮಾಡಿಬಿಟ್ರೆ ಜಗತ್ತು ಆರಾಮಾಗಿರುತ್ತೆ. ಆ ಜಗತ್ತು ನಿಮ್ಮೊಳಗಡೆ ಇರುತ್ತೆ, ಅಂದರೆ ನಾವೇ ಆರಾಮಾಗಿರ್ತೀವಿ ಅಂತ ಹೇಳ್ತಿದ್ದಾರೆ. ಇನ್ನೊಬ್ಬರ ಕೆಲಸಕ್ಕೆ ಕೈ ಹಾಕಿದ್ರೆ ಆ ಕೆಲಸನೂ ಹಾಳು ಮಾಡ್ತೀವಿ, ನಮ್ಮ ಕೆಲಸನೂ ಹಾಳು ಮಾಡ್ಕೊಳ್ತೀವಿ ಅಂತ. ಇದು ಹೇಗೆ ನಾವು ತಿಳ್ಕೊಳ್ಳೋಣ ಅಂತ ನೋಡೋಣ. ಮೊದಲನೇದೇನೆಂದರೆ, ಈಗ ನೋಡಿ, ನಾನು ಡಾಕ್ಟರ್ ಅಲ್ಲ, ಓಕೆ, ನಾನು ಡಾಕ್ಟರ್ ಅಲ್ಲ. ನಾನು ಏನು ಮಾಡ್ತೀನಿ ಇವಾಗ, ಡಾಕ್ಟರ್ ಕೆಲಸ ನಾನು ಮಾಡೋಕ್ಕೆ ಹೋಗ್ತೀನಿ, ಏನಾಗ್ಬೋದು ಒಂದು ಪೇಷಂಟ್ ಕತೆ ಅಲ್ವಾ? ನಾನೇ ಜೀವನದಲ್ಲಿ ಏನೂ ಕಲ್ತಿಲ್ಲ, ನಾನಿವಾಗ ಟೀಚ್ ಮಾಡೋಕ್ಕೆ ಹೋಗ್ತೀನಿ, ಏನಾಗ್ಬೋದು ನನ್ನ ಪಾಪ ನನ್ನ ನನ್ನನ್ನು ನಂಬ್ಕೊಂಡು ಬರೋವಂಥ ಸ್ಟೂಡೆಂಟ್ಸು ಟೀಚರ್ಗೆ, ಓಕೆ. ಅಂದರೆ ನಾವು ಯಾವ ಕೆಲಸನ ಮಾಡೋಕ್ಕೆ ಹುಟ್ಟಿದ್ದೀವಿ, ಯಾವ ಕೆಲಸ ನಮಗೆ ಆಲ್ರೆಡಿ ಸಿಕ್ಕಿದೆ, ಆ ಕೆಲಸವನ್ನು ನಾವು ಸಂಪೂರ್ಣವಾಗಿ ಮಾಡೋದಷ್ಟೇ ನಮ್ಮ ಕೆಲಸ.
ಸುಮ್ಮ ಸುಮ್ಮನೆ ಎಲ್ಲರ ಕೆಲಸಕ್ಕೂ ಕೈ ಹಾಕಬಾರ್ದು. ಅವ್ರ ಕೆಲಸನೂ ಹಾಳು ಮಾಡ್ತೀವಿ, ನಮ್ಮ ಕೆಲಸನೂ ಹಾಳು ಮಾಡ್ತೀವಿ. ಇದನ್ನು ಡ್ರಾಮಾದಲ್ಲಿ ಮಾಡಿಸ್ತಾರೆ. ನಾನು ಥಿಯೇಟರ್ ಅಲ್ಲಿದ್ದಾಗ, ಅಂದರೆ ಆರ್ಟಿಸ್ಟ್ ಥಿಯೇಟರ್ ಅಲ್ಲಿ ವರ್ಕ್ ಮಾಡಬೇಕಾದ್ರೆ ನಮಗೆ ಏನು ಮಾಡ್ತಾಯಿದ್ರು, ಏನು ಡ್ರಾಮಾ ಮಾಡಬೇಕಾದ್ರೆ ಒಂದೊಂದೂ ಅಲ್ಲಿ ಇಡಬೇಕಲ್ವ, ಏನು ಹೇಳ್ತಾರೆ, ಆ ವಸ್ತುಗಳನ್ನೆಲ್ಲ ಇಡಬೇಕು, ಪ್ರಾಪರ್ಟೀಸ್ಗಳನ್ನೆಲ್ಲ ಇಡಬೇಕು. ಅದೇನಾಗ್ತಿತ್ತು, ಈಗ ನನಗೇನೋ ಒಂದು ಹೇಳಿರ್ತಾರೆ, ಓಕೆ ನೋಡು ನೀನು ಕತ್ತಿನ ಅಲ್ಲಿಡಬೇಕು, ನೀನು ಲೋಟ ಇಲ್ಲಿಡಬೇಕು, ನೀನು ಟೇಬಲ್ ಅಲ್ಲಿಡಬೇಕು ಅಂತ ಏನೋ ಹೇಳಿರ್ತಾರೆ ನನಗೆ. ಆ ಮೂರು ಪ್ರಾಪರ್ಟಿನ ಸ್ಟೇಜ್ ಮೇಲೆ ಇಡೋದು ನನ್ನ ಜವಾಬ್ದಾರಿ. ಓಕೆ, ಏನಾಗುತ್ತೆ, ಯಾರೋ ಬಂದು ಆ ಕತ್ತಿ ಮತ್ತು ಬಾಟಲ್ ತೊಗೊಂಡ್ರೆ ಅವ್ರು ಹೋಗಿ ಎಲ್ಲೋ ಇಡ್ತಾರೆ, ನಾನು ಅದೆಲ್ಲಿ ಅಂತ ಹುಡುಕ್ತಾ ಇರ್ತೀನಿ. ನಾನು ಆ್ಯಕ್ಟ್ ಮಾಡಬೇಕಾದ್ರೆ ನನ್ನ ಕೈಗೆ ಅದು ಸಿಗಲ್ಲ, ಯಾಕಂದರೆ ಬೇರೆ ಯಾರೋ ಇಟ್ಟಿರ್ತಾರೆ ಅದನ್ನು. ಓಕೆ, ಲೈಟ್ ಇರೋ ಕಡೆ ನಾವು ನಿಲ್ಲಲ್ಲ, ಏನೇನೋ ಆಗಿಬಿಡುತ್ತೆ. ಅದಕ್ಕೆ ಡ್ರಾಮಾಗಳಲ್ಲಿ, ಓಕೆ, ನಾಟಕಗಳನ್ನು ನಾವು ಕಲಿಬೇಕಾದ್ರೆ ನಮಗೆ ಟ್ರೈನ್ ಮಾಡ್ತಾರೆ. ನಿಮ್ಮ ಕೆಲಸ ನೀವೇ ಮಾಡಬೇಕು, ನಿಮ್ಮ ಪ್ರಾಪರ್ಟಿನ ನೀವೇ ಇಡಬೇಕು, ನಿಮ್ಮ ಪ್ರಾಪರ್ಟಿಗಳನ್ನು ನೀವೇ ಎತ್ಕೊಂಡು ಹೋಗಬೇಕು, ಅದು ನಿಮ್ಮದೇ ಜವಾಬ್ದಾರಿ. ಯಾವುದೇ ಕಾರಣಕ್ಕೂ ನೀವು ತೊಗೊಂಡೋಗಿಲ್ಲ ಅಂದರೆ ನೀವು ಅದನ್ನು ಹೆಂಗೆ ಮ್ಯಾನೇಜ್ ಮಾಡ್ತೀರಾ ನೀವು ಮಾಡಿ, ಬಟ್ ಯಾರೂ ಅದನ್ನು ಟಚ್ ಮಾಡಬಾರ್ದು. ಯಾವುದೇ ವಸ್ತು ಆಗಿರಲಿ, ಬೈ ಮಿಸ್ಸಾಗಿ ಅಲ್ಲಿ ಬಿದ್ದಿದೆ ಅಂದ್ಕೊಂಡು ಸೈಡಿಗೆ ಹಾಕಬೇಡಿ, ಅದು ಒಂದು ಪ್ರಾಪರ್ಟಿ ಇರ್ಬೋದು, ಅದು ಅಲ್ಲೇ ಬಿಟ್ಟಿರಿ ಅಂತ ಗೈಡ್ ಮಾಡ್ತಾರೆ. ಸಿ, ಅದಕ್ಕೆ ಕರ್ಮಯೋಗ ಅನ್ನೋದನ್ನು ನಾವು ಯೋಗದಲ್ಲಿ ಕಲಿಬೋದು, ನಾಟಕಗಳಲ್ಲಿ ಕಲಿಬೋದು. ಆಮೇಲೆ ಎನ್ ಎಸ್ ಎಸ್ ಕ್ಯಾಂಪ್ಗಳು, ಎನ್ ಸಿ ಸಿ ಕ್ಯಾಂಪ್ಗಳು, ಇದೆಲ್ಲ ಯಾಕೆ ಮಕ್ಕಳಿಗೆ ಇವೆಲ್ಲದಕ್ಕೂ ಸೇರಿಸ್ಬೇಕು ಅಂದರೆ, ಇವೆಲ್ಲದರಿಂದ ಮಕ್ಕಳು ಜವಾಬ್ದಾರಿಗಳನ್ನು ಕಲಿತಾರೆ, ಅವರ ಕೆಲಸವನ್ನು ಕಲಿತಾರೆ. ಈಗ ನಾನು ನಾಟಕದಿಂದಾನೇ ನನ್ನ ಸ್ಲಿಪ್ಪರ್ನ ಸರಿಯಾಗಿ ಬಿಡೋದನ್ನು ಕಲ್ತಿದ್ದು. ಅಲ್ಲಿ ಯಾರು ಕಲ್ತಿದ್ದಾರೋ ಬಿಟ್ಟಿದ್ದಾರೋ ನಂಗೆ ಗೊತ್ತಿಲ್ಲ, ಬಟ್ ಒಂದಿನ ನಮ್ಮ ಡ್ರಾಮಾ ಇದರಲ್ಲಿ ನಮ್ಮ ಸರ್ ಒಂದು ಮಾತು ಹೇಳಿದ್ರು, ನೀವು ಬಂದಾಗ ನಿಮ್ಮ ಸ್ಲಿಪ್ಪರ್ಗಳನ್ನು ಎಷ್ಟು ಶಿಸ್ತಿಂದ ಬಿಡ್ತೀರೋ ಅಲ್ಲೇ ಗೊತ್ತಾಗುತ್ತೆ ನೀವು ಎಷ್ಟು ಶಿಸ್ತಾಗಿದ್ದೀರಾ ಅಂತ ಅಂತ ಒಂದು ಮಾತು ಹೇಳಿದ್ರು. ಅವತ್ತಿಂದ ಮೇ ಬಿ ಹದಿನೈದು ವರ್ಷ ಆಗಿದೆ, ಇವತ್ತಿನವರೆಗೂ ನನ್ನ ಸ್ಲಿಪ್ಪರ್ನ ನಾನು ಎಂಥ ರಶ್ ಇರೋ ಜಾಗಕ್ಕೆ ಹೋದ್ರೂ ಅದನ್ನು ನಾನು ಕರೆಕ್ಟಾಗಿ ಬಿಟ್ಟು ಬರ್ತೀನಿ. ಆ್ಯಂಡ್ ನನಗೇನಾದರೂ ಸಮಯ ಇದೆ ಇನ್ನು ಅಂತ ಅಂದರೆ ಯಾರದೇ ಸ್ಲಿಪ್ಪರ್ ಆಗಿರಲಿ ನಾನು ಜೋಡಿಸ್ಬಿಟ್ಟು ಬರ್ತೀನಿ, ಅಂದರೆ ಎಲ್ಲ ಲೈನಾಗಿ ಜೋಡಿಸ್ಬಿಟ್ಟು ಬರ್ತೀನಿ. ತುಂಬ ಜನ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ, ನನ್ನ ಜೊತೆ ಕೆಲವು ಕ್ಯಾಂಪ್ಗಳೆಲ್ಲ ಅಟೆಂಡ್ ಮಾಡಿರೋರಿಗೆ ಗೊತ್ತಿದೆ, ಎಲ್ಲೆಲ್ಲೋ ಬಿದ್ದಿರುತ್ತೆ ಸ್ಲಿಪ್ಪರ್ಸ್ ಎಲ್ಲ ತಂದು ನಾನು ಜೋಡಿಸ್ತೀನಿ. ಇದನ್ನೇ ಕರ್ಮಯೋಗ, I mean ಇವೆಲ್ಲ ಕರ್ಮಯೋಗಗಳು. ಯಾಕೆ ನಾವು ಕೆಲಸ ಮಾಡಬೇಕು, ಯಾಕೆ ನಾವು ರೆಸ್ಪಾನ್ಸಿಬಿಲಿಟಿ ತೊಗೋಬೇಕು, ಆ ಜಾಗ ನಂದು, ಆ ಕೆಲಸ ನಂದು, ಇದು ನನ್ನ ಜವಾಬ್ದಾರಿ ಅಂತ ತೊಗೊಂಡು ಮಾಡೋದು. ಆದರೆ ಮುಖ್ಯವಾಗಿರೋ ಕೆಲಸಗಳಲ್ಲಿ ನಾವು ಬೇರೆಯವ್ರ ಕೆಲಸನ ಕೈ ಹಾಕಬಾರ್ದು. ಯಾಕೆ ಕರ್ಮ ಮಾರ್ಗದಲ್ಲಿದ್ದಾಗ ನಾವು ಆಧ್ಯಾತ್ಮನ ಸಿದ್ಧಿ ಆಗ್ಬೋದು ಅಂತ ಹೇಳಿದ್ದಾರೆ ಅಂತ. ಓಕೆ, ಅದಕ್ಕೆ ಎಕ್ಸಾಂಪಲ್ ಕೊಡ್ತೀನಿ. ಯಾರು ತನ್ನ ಕೆಲಸ, ತನ್ನ ಜೀವನ ಏನೋ ಮಾಡಬೇಕು ಅಂತ ಮಾಡ್ತಿರ್ತಾರಲ್ಲ, ಅವರು ಯಾರ ಬಗ್ಗೆನೂ ನೆಗೆಟಿವ್ ಮಾತಾಡೋಕ್ಕೆ ಟೈಮ್ ಇರಲ್ಲ ಅವ್ರ ಹತ್ರ. ನಮಗೆ ನಿದ್ದೆ ಮಾಡಿದ್ರೆ ಸಾಕಪ್ಪ ಅಂತ ಅನ್ಸಿರುತ್ತೆ, ಇನ್ನು ಬೇರೆಯವ್ರ ಬಗ್ಗೆ ಮಾತಾಡಿ ಏನು ಮಾಡೋಣ ಅಲ್ವಾ, ಸಮಯನೇ ಇರೋದಿಲ್ಲ. ಅದಕ್ಕೆ ಕರ್ಮಯೋಗಿ ಹತ್ರ ಸಮಯ ಇರಲ್ಲ, ಸಮಯ ಇಲ್ಲ ಚಿಂತೆ ಇಲ್ಲ, ಚಿಂತೆ ಇಲ್ಲ ಸೊ ಖುಷಿಯಾಗಿದ್ದಾರೆ. ಏನು ಮಾಡ್ತಿದ್ದಾರೆ, ನಿರೀಕ್ಷೆಗಳಿಲ್ಲ, ಕೆಲಸ ಮಾತ್ರ ಮಾಡ್ತಾ ಇದ್ದಾರೆ. ಸೊ ಏನೇ ಬರಲಿ ಅವರು ಅದನ್ನು ಕೆಲಸದ ಥರನೇ, ಕರ್ಮಯೋಗ ಥರನೇ ನೋಡ್ತಾರೆ. ಅದಕ್ಕೆ ಕರ್ಮಯೋಗ ನಾವೆಲ್ಲರೂ ಮಾಡಬೇಕು.
ಅದಕ್ಕೆ ತುಂಬ ದಾರಿಗಳಿದೆ. ಆ್ಯಂಡ್ ನಮ್ಮ ವರ್ಕ್ಶಾಪಲ್ಲಿ ಕರ್ಮಯೋಗ, ಜ್ಞಾನಯೋಗ ಆ್ಯಂಡ್ ಏನು ಭಕ್ತಿಯೋಗ, ಈ ಮೂರೂ ಕೂಡ ಸ್ಟೆಪ್ ಬೈ ಸ್ಟೆಪ್ ಕೊಡ್ತೀವಿ. ನಾನು ಫಸ್ಟು ಇಂಟ್ರಡ್ಯೂಸ್ ಮಾಡೋದು ಭಕ್ತಿ ಮಾರ್ಗ, ಸೆಕೆಂಡ್ ಇಂಟ್ರಡ್ಯೂಸ್ ಮಾಡೋದು ಕರ್ಮ ಮಾರ್ಗ, ಅದರಲ್ಲೇ ಬರ್ತಾನೆ ಹೋಗುತ್ತೆ ಜ್ಞಾನ ಮಾರ್ಗ. ಸೊ ಯಾಕೆ ಇದನ್ನು ಹೇಳ್ತೀನಿ ಅಂದರೆ ಹಂತ ಹಂತವಾಗಿ ಅದು ಇಂಜೆಕ್ಷನ್ ಥರ ಕೊಡ್ತಾ ಬರಬೇಕು. ಸೊ ಕರ್ಮ ಮಾಡೋರು ಯಾವತ್ತೂ ಬೇರೆಯವ್ರದ್ದು ಏನೂ ನೋಡಲ್ಲ. ಹಾಗಾಗಿ ಈ ನೆಗೆಟಿವ್ ಕರ್ಮ ಅಂತೀವಲ್ಲ, ಏನೇನೇನೋ ಕರ್ಮಗಳು ಅಂತ, ಅಂಥವು ಬರಬಾರ್ದು ಅಂದರೆ ನಾವು ಸರಿಯಾಗಿ ನಮ್ಮ ಕರ್ಮ ಮಾಡಬೇಕು. ಓಕೆ, ಇದನ್ನೇ ಭಗವದ್ಗೀತೆಯಲ್ಲಿ ಹೇಳಿರೋದು, ಓದೋದೆಲ್ಲ ಇಂಪಾರ್ಟೆಂಟು, ನಮ್ಮ ಲೈಫ್ಗೆ ಅಳವಡಿಸ್ಕೋಬೇಕು ಅಂತ. ಅದನ್ನೇ ಶ್ರೀಕೃಷ್ಣ ಅರ್ಜುನನ್ಗೆ ಹೇಳಿದ್ದು, ನೀನು ಕರ್ಮ ಮಾಡು, ನಿನ್ನ ಕರ್ಮ ಮಾಡು, ಅದಷ್ಟೇ ನಿನ್ನ ಕೆಲಸ ಅಂತ ಹೇಳಿ. ಹಾಗೆ ನೀನು ಬೇರೆಯವ್ರ ಕೆಲಸ ಕೈ ಹಾಕಬೇಡ, ಅದನ್ನು ನಾನು ಮಾಡಬೇಕು, ಅವ್ರು ಮಾಡಲಿಲ್ಲ ಅಂದರೆ ಪಾಪ ರಾಜನ ಯಾರನ್ನೇ ರಾಜ್ಯನ ಯಾರು ನಡೆಸ್ತಾರೆ, ಇವೆಲ್ಲ ಯೋಚನೆ ಮಾಡಬೇಡ ಅಂತ. ಹಾಗೆ ಮೊದಲು ನಾವು ನಮ್ಮ ಜೀವನದಲ್ಲಿ ನಾವು ಏನನ್ನು ತಲುಪಬೇಕಾಗಿದೆ ಅದನ್ನು ಫಸ್ಟು ತಲುಪೋ ತನಕ ಯಾವುದ್ರ ಕಡೆನೂ ಯೋಚನೆ ಮಾಡದೆ, ಅದನ್ನು ತಲುಪಿದ ಆದ ಮೇಲೆ ನಮ್ಮ ಕೈಲಾಗಿದ್ದು ಏನೇನು ಬರುತ್ತೆ, ಸಿ ಅಲ್ಲಿವರೆಗೂ ನಮ್ಮ ಕೈಲಾಗಿದ್ದ ಸಹಾಯ ಮಾಡ್ಕೊಂಡು ಹೋಗೋಣ. ಆದರೆ ನಾವೊಂದು ಉನ್ನತ ಹಂತಕ್ಕೆ ಬಂದಾಗ ತುಂಬ ಜನಕ್ಕೆ ನಾವು ಒಳ್ಳೆಯದನ್ನು ಮಾಡ್ಬೋದು. ತುಂಬ ಜನಕ್ಕೆ ಒಳ್ಳೆಯದನ್ನು ಮಾಡೋ ಕನಸು ನಮ್ಮ ಹತ್ರ ಇದೆ ಅಂದರೆ ನಾವು ಫಸ್ಟು ತುಂಬ ಚೆನ್ನಾಗಿ ಇರಬೇಕು, ನಾವು ಚೆನ್ನಾಗಿ ದುಡ್ಡು ಮಾಡಬೇಕು, ನಾವು ಚೆನ್ನಾಗಿ ಕೆಲಸ ಮಾಡಬೇಕು, ನಾವು ಚೆನ್ನಾಗಿ ಆರೋಗ್ಯವಾಗಿರಬೇಕು, ನಾವು ಖುಷಿಯಾಗಿರಬೇಕು. ಆಗ ನಮ್ಮ ಹತ್ರ ಇರೋದನ್ನು ಬೇರೆಯವ್ರಿಗೆ ಹಂಚೋಕೆ ನಮ್ಮ ಹತ್ರ ಇರುತ್ತೆ, ಇಲ್ಲಾಂದರೆ ನಾವೇ ಖಾಲಿ ಪಾತ್ರೆ ಆಗಿಬಿಡ್ತೀವಿ ಅಲ್ವಾ? ಸೊ ಇಷ್ಟನ್ನು ಹೇಳ್ತಾ ನಮ್ಮ ಜೀವನದಲ್ಲಿ ಬರೋ ಪ್ರತಿಯೊಂದನ್ನು ಕೂಡ ಕೃಷ್ಣಾರ್ಪಣ ವಸ್ತು ಅಂತ ಅವನ ಪಾದಕ್ಕೆ ಹಾಕ್ತಾ ನಮ್ಮ ಕೆಲಸ ನಾವು ಮಾಡ್ತಾ ಹೋಗೋಣ. Thank you.